ನೋಡಿ, ಅವ್ರದ್ದು ಸಿಕ್ಸ್ಟಿ ಇಯರ್ಸ್ ಏಜ್ ಆದ್ರೂ ಎಷ್ಟು ಲಾಂಗ್ hair ಇದೆ ಅಂತೇಳಿ.
ನಮಸ್ಕಾರ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ತಲೆ ಕೂದಲಿಗೆ ಮೆಹಂದಿ ಹಚ್ಚೋದು ಹೇಗೆ, ಹಾಗೆ ಯಾವ ರೀತಿ ಮೆಹಂದಿ ಮಿಕ್ಸ್ ಮಾಡಿದ್ರೆ ನಮಗೆ natural haircolour ಬರುತ್ತೆ ಅನ್ನೋದನ್ನ ತೋರಿಸಿದ್ದೆ. ಆ ವಿಡಿಯೋನ ತುಂಬಾ ಜನ ನೋಡಿ ಸಾಕಷ್ಟು ರೆಸ್ಪಾನ್ಸ್ ಮಾಡಿದ್ದೀರಾ, ಅದಕ್ಕೆ ತುಂಬಾನೇ thanks. ಇನ್ನು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಸಹ ವಿಡಿಯೋನ ನೋಡಬಹುದು. ಇವತ್ತಿನ ವಿಡಿಯೋದಲ್ಲಿ ಕೂದಲ ಆರೋಗ್ಯಕರ ಬೆಳವಣಿಗೆಗೆ, ಹಾಗೆ ಕೂದಲು ಉದುರೋ ಸಮಸ್ಯೆ ಇತ್ತು ಅಂದ್ರೆ, ತಲೆಹೊಟ್ಟಿನ ಸಮಸ್ಯೆ ಇತ್ತು ಅಂದ್ರೆ ಅದಕ್ಕೆ ಸಿಂಪಲ್ ಆಗಿರೋ ಒಂದು ಹೋಮ್ ರೆಮಿಡಿನ ನಾನು ತೋರಿಸ್ತಾ ಇದ್ದೀನಿ. ಇದೊಂದು ಸಿಂಪಲ್ ಆಗಿ ಮನೇಲೇ ಮಾಡಬಹುದಾದ hair ಸ್ಪ್ರೇ. ನೀವು ಕಾಸ್ಟ್ಲಿ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಬೇಕಂತ ಏನಿಲ್ಲ, ಇದನ್ನ ನೀವೇ ಮನೇಲಿ ಪ್ರಿಪೇರ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಅದನ್ನ ಹೇಗೆ ಪ್ರಿಪೇರ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಒಂದ್ ವರ್ಷದ ಕೆಳಗಡೆ ನಾನು ತುಂಬಾ ಶಾರ್ಟ್ ಆಗಿ hair ಕಟ್ ಮಾಡಿಸಿದ್ದೆ. ಎಷ್ಟು ಶಾರ್ಟ್ ಆಗಿ ಮಾಡಿಸಿದ್ದೆ ಅಂದ್ರೆ ನಮ್ಮಮ್ಮ ಒಂದ್ ರಾತ್ರಿ ನಿದ್ದೆನೇ ಮಾಡಿರ್ಲಿಲ್ಲ, ಎಷ್ಟು ಚಿಕ್ಕದಾಗಿ ಕೂದಲನ್ನ ಕಟ್ ಮಾಡಿಸಿದಾಳೆ ಅಂತೇಳಿ. ಸೊ ಅವ್ರು ಡೈಲಿ ನನಗೆ ಬೈತಾನೆ ಇದ್ರು. ಹಾಗಾಗಿ ನನ್ನ ನೆಕ್ಸ್ಟ್ ಟಾಸ್ಕ್ ಇದ್ದಿದ್ದೆ ಆದಷ್ಟು ಬೇಗ ಕೂದಲನ್ನ ಚೆನ್ನಾಗಿ ಬೆಳೆಸ್ಬೇಕು ಅಂತೇಳಿ. ಆಗ ನಾನು ಈ hair ಸ್ಪ್ರೇನ ಪ್ರಿಪೇರ್ ಮಾಡಿ ಯೂಸ್ ಮಾಡಿದ್ದಿದೆ. ನೆಕ್ಸ್ಟ್ ಸಿಕ್ಸ್ ಟು ಏಟ್ ಮಂತ್ಸ್ ಅಲ್ಲಿ ನನಗೆ ಒಳ್ಳೆ hair ಗ್ರೋತ್ ಆಯ್ತು. ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ hair ಬಂದಿದೆ ಅಂತೇಳಿ. ರೀಸೆಂಟ್ಲಿ ನಾನು ಲಾಸ್ಟ್ ಮಂತ್ ಕೂಡ hair ಕಟ್ ಮಾಡಿಸ್ದೆ. ಸೊ ಇವಾಗ ನನ್ನ hair ಲೆಂತ್ ಇಷ್ಟಿದೆ. ಇವಾಗಲೂ ಸಹ ನಾನು ಇದೇ hair ಸ್ಪ್ರೇನ ಯೂಸ್ ಮಾಡ್ತಿದ್ದೀನಿ.
ನಮ್ಮಮ್ಮನೂ ಸಹ ಇದೇ hair ಸ್ಪ್ರೇನ ಯೂಸ್ ಮಾಡ್ತಾರೆ. ನೋಡಿ, ಅವ್ರದ್ದು ಸಿಕ್ಸ್ಟಿ ಇಯರ್ಸ್ ಏಜ್ ಆದ್ರೂ ಎಷ್ಟು ಲಾಂಗ್ hair ಇದೆ ಅಂತೇಳಿ.
ಯಾವುದೇ hair ಸ್ಪ್ರೇನ ಯೂಸ್ ಮಾಡೋಕ್ಕೂ ಮುಂಚೆ ಒಂದು ಸ್ಯಾಂಪಲ್ನ ನಿಮ್ಮ hair ಗೆ ಟೆಸ್ಟ್ ಮಾಡಿ ಅದು ಸೆಟ್ ಆಗುತ್ತೆ ಅನ್ನೋದಾದ್ರೆ ಮಾತ್ರ ಯೂಸ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ಈ hair ಸ್ಪ್ರೇ ಮಾಡಲಿಕ್ಕೆ ನಾಲ್ಕರಿಂದ ಐದು ಐಟಮ್ ಸಾಕು. ನಾನಿಲ್ಲಿ ಎರಡು ಮೂರು ಕಡ್ಡಿಯಷ್ಟು ಕರಿಬೇವು, ಒಂದು ಸ್ಪೂನು ಮೆಂತೆ, ಒಂದು ಸ್ಪೂನ್ ಕೊಲಂಜಿ ಸೀಡ್ಸು, ನಾಲ್ಕರಿಂದ ಐದು ಲವಂಗ, ಹಾಗೆ ಒಂದು ಸ್ಪೂನು ರೋಸ್ಮೆರಿ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು. ಈ ರೋಸ್ಮೇರಿ ನೂರು ಗ್ರಾಮಿಗೆ ನೂರಿಂದ ನೂರ ಹತ್ತು ರೂಪಾಯಿ ಇರುತ್ತೆ. ನಾನು ಇದನ್ನು ತೊಂಬತ್ತು ರೂಪಾಯಿಗೆ ತೊಗೊಂಡಿದ್ದೀನಿ. ಹಾಗೆ ಕೊಲಂಜಿ ಸೀಡ್ಸ್ ಅಂದರೆ ಈರುಳ್ಳಿ ಬೀಜ, ಇದು ನಲ್ವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ನೋಡಿ, ಎಲ್ಲ ಒಂದೊಂದು ಸ್ಪೂನ್ನ ಒಂದು ಬೌಲಿಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾನು ಎರಡು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ಇನ್ ಕೇಸ್ ನೀರು ಎಷ್ಟು ಹಾಕಬೇಕು ಅಂತ ನಿಮಗೆ ಕನ್ಫ್ಯೂಷನ್ ಇತ್ತು ಅಂತಂದರೆ ಇದೆಲ್ಲ ಮಿಕ್ಸ್ಚರು ಮುಳುಗೋಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಇದೆಲ್ಲ ನೀರಲ್ಲಿ ಚೆನ್ನಾಗಿ ಮುಳುಗಲಿ ಅಂತೇಳಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇದನ್ನು ಒಂದು ರಾತ್ರಿ ಫುಲ್ಲು ಹೀಗೆ ಇಡಬೇಕು. ನಾನು ಇಲ್ಲೊಂದು ಪ್ಲೇಟ್ ಮುಚ್ಚಿ ರಾತ್ರಿ ಪೂರ್ತಿ ಇದೇ ರೀತಿ ಇಡ್ತಾ ಇದ್ದೀನಿ. ಬೆಳಿಗ್ಗೆ ಓಪನ್ ಮಾಡಿ ನೋಡಿದಾಗ ನೋಡ್ತಾ ಇರ್ಬೋದು, ಈ ರೀತಿ ಕಾಣಿಸ್ತಾ ಇದೆ. ಆ ಇಂಗ್ರೀಡಿಯೆಂಟ್ಸ್ ನಾವೇನು ಹಾಕಿರ್ತೀವಿ ಅದರದ್ದೆಲ್ಲ ಸತ್ವ ಈ ನೀರೊಳಗಡೆ ಬಿಟ್ಕೊಂಡಿರುತ್ತೆ. ಇದನ್ನು ನಾನೀಗ ಟೀ ಸೋಸೋದು ತೊಗೊಂಡು ಸೋಸ್ಕೋತಾ ಇದ್ದೀನಿ ಒಂದು ಗ್ಲಾಸ್ಗೆ.
ಇವಾಗ ನಮಗೆ hair ಸ್ಪ್ರೇ ರೆಡಿಯಾಗಿದೆ. ಇದನ್ನು ಹೇರ್ಗೆ ಸ್ಪ್ರೇ ಮಾಡ್ಕೊಳ್ಳಿಕ್ಕೆ ಅಂತಲೇ ಈ ಥರ ಬಾಟಲ್ಸ್ ಪರ್ಚೇಸ್ ಮಾಡಿದ್ದೀನಿ ನಾನು. ಫ್ಲಿಪ್ಕಾರ್ಟಲ್ಲಿ ಹಂಡ್ರೆಡ್ ಎಮ್ ಎಲ್ದು ಎರಡು ಪರ್ಚೇಸ್ ಮಾಡಿದ್ದೆ. ಇನ್ ಕೇಸ್ ಏನಾದರೂ ನೀವು ಪರ್ಚೇಸ್ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ. ಈ ರೀತಿ ಬಾಟಲ್ಸ್ ಇತ್ತು ಅಂದರೆ ಹೇರ್ಸ್ಗೆ ಸ್ಪ್ರೇ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ಈಸಿಯಾಗಿ ಸ್ಪ್ರೇ ಮಾಡ್ಕೋಬೋದು. ಈಗ ಇದನ್ನು ಹೇರ್ಗೆ ಹೇಗೆ ಅಪ್ಲೈ ಮಾಡೋದು ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೈಟ್ ಮಲ್ಗೋಕ್ಕೂ ಮುಂಚೆ ನೀವು ಕೂದಲನ್ನು ಈ ಥರ ಡಿವೈಡ್ ಮಾಡಿಕೊಂಡು ಸ್ವಲ್ಪ ಸ್ಪ್ರೇ ಮಾಡ್ಕೊಳ್ಳಿ. ನೋಡಿ, ನಾನು ಸ್ಕಾಲ್ಪಿಗೆಲ್ಲ ನೀಟಾಗಿ ಸ್ಪ್ರೇ ಮಾಡ್ಕೋತಾ ಇದ್ದೀನಿ, ಬ್ಯಾಕ್ ಸೈಡ್ ಕೂಡ. ಇದನ್ನು ನೀವು ಎರಡು ದಿನಕ್ಕೊಂದ್ಸರಿ ಅಥವಾ ನೀವು ನಾಳೆ ತಲೆ ಸ್ನಾನ ಮಾಡ್ತೀರ ಅಂದರೆ ಇವತ್ತು ಸ್ಪ್ರೇ ಮಾಡ್ಕೋಬೋದು. ಇದು ಸ್ವಲ್ಪ ಸ್ಮೆಲ್ ಇರುತ್ತೆ, ಅಂದರೆ ಲೈಕ್ ಅದು ರೋಸ್ಮೆರಿದು ಏನು ಇರುತ್ತಲ್ಲ ಆ ಫ್ರಾಗ್ರೆನ್ಸ್ ಇರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ನೀವು ನಾಳೆ ತಲೆ ಸ್ನಾನ ಮಾಡೋದು ಅಂದರೆ ಇವತ್ತು ಸ್ಪ್ರೇ ಮಾಡಿಕೊಂಡು ನಾಳೆ ನೀವು ತಲೆ ಸ್ನಾನ ಮಾಡ್ಬೋದು ಆ ಥರ. ನೋಡಿ, ನಾನು ಬ್ಯಾಕ್ ಸೈಡೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ಥರ ಸ್ಪ್ರೇ ಮಾಡಿಕೊಂಡು ಒಂದೆರಡು ನಿಮಿಷ ಈ ಥರ ಮಸಾಜ್ ಮಾಡಿಕೊಂಡ್ರೆ ಆಯಿತು.
ನಾವು ಈ hair ಸ್ಪ್ರೇಗೆ ಯೂಸ್ ಮಾಡಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟಿಂದ ಒಂದೊಂದು ಬೆನಿಫಿಟ್ ಇದ್ದೇ ಇದೆ. ಕೊಲಂಜಿ ಸೀಡ್ಸಿಂದ hair ರೂಟ್ ಸ್ಟ್ರಾಂಗ್ ಆಗುತ್ತೆ, ಬೇರುಗಳು ಸ್ಟ್ರಾಂಗ್ ಆದ್ರಿಂದ hair ಚೆನ್ನಾಗಿ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ಮೆಂತೆ ಆಲ್ವೇಸ್ ತಂಪು, ಮತ್ತು ಇದು ಕೂದಲಿಗೆ ಶೈನಿಂಗ್ ಕೊಡುತ್ತೆ. ಹಾಗೆ ಇದು ಕೂದಲು ಬೆಳವಣಿಗೆನೂ ಸಹ ಹೆಚ್ಚಿಸ್ತದೆ. ಮತ್ತು ಕರಿಬೇವನ್ನು ಯೂಸ್ ಮಾಡೋದ್ರಿಂದ ಕೂದಲು natural ಆಗಿ ಕಪ್ಪಾಗುತ್ತೆ. ಮತ್ತು ರೋಸ್ಮೇರಿ ಸ್ಕಾಲ್ಪಲ್ಲಿ ರಕ್ತ ಸಂಚಾರನ ಚೆನ್ನಾಗಿ ಮಾಡುತ್ತೆ, ಇದರಿಂದ hair ಚೆನ್ನಾಗಿ ಗ್ರೋತ್ ಆಗುತ್ತೆ. ನೆಕ್ಸ್ಟು ಲವಂಗ ಯೂಸ್ ಮಾಡೋದ್ರಿಂದ ನಮ್ಮ ಹೇರಲ್ಲಿ ಏನಾದರೂ ಸೋಂಕಿತ್ತು ಅಂದರೆ ಅದನ್ನು ಸಹ ತಡೆಗಟ್ಟುತ್ತೆ. ಇವೆಲ್ಲನೂ ಯೂಸ್ ಮಾಡೋದ್ರಿಂದ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ.
ನೆಕ್ಸ್ಟ್ ಡೇ hair ವಾಶ್ ಆದಮೇಲೆ ನನ್ನ hair ಹೇಗಿದೆ ಅಂತೇಳಿ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಸಹ ಈ hair ಸ್ಪ್ರೇನ ಪ್ರಿಪೇರ್ ಮಾಡಿ ಯೂಸ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. Geetha Gamana ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.